Hi, welcome to Mamatha Kannada cooking channel. ಇವತ್ತಿನ ವಿಡಿಯೋ ಬಂದು ಮೂಲಂಗಿ ಸಾರನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಬೇಳೆ ಮತ್ತು 2 ಈರುಳ್ಳಿ, ಬೀನೀಸು, ಗೆಡ್ಡೆಕೋಸು, ನೆಕ್ಸ್ಟು 1 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸಾಂಬಾರು ಖಾರದ ಪುಡಿ, ದಿನನಿತ್ಯ ನಾವು ಏನು ಬಳಸ್ತೀವೋ ಅದನ್ನು ಹುಳಿ ಸಾರಿನ ಪುಡಿಯನ್ನು ಹಾಕೋತಿದ್ದೀನಿ. ನೆಕ್ಸ್ಟ್ ಮೂಲಂಗಿ ಒಂದು ಕ್ಯಾರೆಟ್ ಇತ್ತು, ಅದನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಮೂಲಂಗಿನೂ ಕೂಡ ನಾನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡೋದೇ ಬೇರೆ ಟೇಸ್ಟ್ ಬರುತ್ತೆ, ಜಜ್ಜಿ ಮಾಡೋದ್ರಿಂದನೇ ಬೇರೆ ಟೇಸ್ಟ್ ಬರುತ್ತೆ. ನಂಗೆ ಜಜ್ಜಿ ಮಾಡಿರೋ ಮೂಲಂಗಿ ಸಾರು ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅದನ್ನು ಜಜ್ಜಿ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ನೀರು ಕ್ವಾಂಟಿಟಿಲಿ ಬೇಕೋ ಅಷ್ಟು ಹಾಕ್ಕೊಂಡು ಸ್ಟವ್ ಹಚ್ಚಿ ನಾನು 2 ವಿಸಲನ್ನು ಕೂಗಿಸ್ಕೊಂಡಿದ್ದೀನಿ. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ ಎಲ್ಲನೂ. ಇದಕ್ಕೆ ಒಗ್ಗರಣೆ ಮಾಡ್ಕೊಬೇಕು. ಸ್ಟವ್ ಹಚ್ಚಿ ನಾನು ಒಂದು ಪಾತ್ರೆ ಇಟ್ಕೋತೀನಿ. ಸ್ವಲ್ಪ ಆಯಿಲು, ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈರುಳ್ಳಿನ ಹಾಕ್ಕೊಂಡು ಫ್ರೈ ಆದಮೇಲೆ ಹುಣಸೆಹಣ್ಣು ಸ್ವಲ್ಪ ನೆನೆ ಹಾಕಿರೋದನ್ನ ಚೂಚ್ಕೊಂಡು ಆ ಹುಣಸೆಹಣ್ಣು ಕೂಡ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಹುಣಸೆ ಹುಳಿ ಬಿಟ್ಟಾದಮೇಲೆ ಒಂದು 2 ನಿಮಿಷ ಅದು ಬೆಂದುಬಿಟ್ರೆ ಸಾಕು. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪಾದರೆ ಭಾರಿ ಕಷ್ಟ ಆಗುತ್ತೆ. ನೋಡಿ, ಇದೆಲ್ಲ ಸ್ವಲ್ಪ 2 ನಿಮಿಷ ಬೆಂದಾದಮೇಲೆ ನಾನು ಕೂಗಿಸ್ಕೊಂಡಿರ್ತೀನಲ್ಲ ಮೂಲಂಗಿ ಮತ್ತು ಬೇಳೆ ಅದನ್ನೆಲ್ಲನೂ ಕೂಡ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕಾಯಿ ತುರಿಯನ್ನು ನೀವು ತುರಿದು ಹಾಕೋದ್ರಿಂದ ಸಾರು ರೆಡಿ ಆಗುತ್ತೆ. ಇದನ್ನು ಟೇಸ್ಟ್ ನೋಡೋ ಸಮಯ ನಾನು ಇದ್ರ ಜೊತೆ ಮುದ್ದೆಯನ್ನು ಮಾಡ್ಕೊಂಡಿದ್ದೀನಿ. ಮುದ್ದೆ ಜೊತೆ ಇದನ್ನು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿ, ಈಗ ಸಾಂಬಾರು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದನ್ನೊಂದು ತಟ್ಟೆಗೆ ಹಾಕೋತೀನಿ. ತುಂಬ ಲೇಟಾಗಿ ಹೋಗಿದೆ, ಹೊಟ್ಟೆ ಹಸಿತಿದೆ. ವಾವ್, ಕರೆಕ್ಟಾಗಿದೆ. ಉಪ್ಪು, ಖಾರ, ಹುಳಿ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ನನ್ನ ವೀಡಿಯೋ ಏನಾರ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.